ಇದು ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಆದಂತಹ ವರ್ಲ್ಡ್ ಲಾರ್ಜೆಸ್ಟ್ ಫಿಲಿಂ ಸಿಟಿ, ಅದುವೇ Ramoji Film City. ಇಲ್ಲಿ ಪ್ರತಿ ವರ್ಷ ಸಾವಿರಾರು ಜನ ಬಂದು ಸಾವಿರಾರು ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಮಾಡ್ತಾರೆ. ತ್ರಿಬಲ್ ಆರ್, ಬಾಹುಬಲಿ, ಗೋಲ್ಮಾಲ್, ಪುಷ್ಪ, ಇನ್ನೂ ಹಲವಾರು ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಇಲ್ಲಿ ಮಾಡ್ಯಾರ. 2000 ಎಕರೆಗಿಂತ ಹೆಚ್ಚು ಹೊಂದಿರುವ ಈ ಸಿಟಿ 500ಕ್ಕೂ ಹೆಚ್ಚು ಪ್ಲೇಸ್ಗಳನ್ನು ಹೊಂದಿದೆ. ಇಲ್ಲಿ ನಿಮಗೆ ನೋಡಕ್ ಸಿಗುತ್ತಾ ಲೈವ್ VFX, live performance, ಹಂಗ live thrilling stunt shows. So ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. Good morning guys, come back to my another vlog. So guys, ಈಗ ಎದ್ದಿರಿ, ಈಗ ಬ್ರಷ್ ಮಾಡತ್ತೀವಿ. ಇವೆಲ್ಲ ರೆಡಿ ಗಿಡಿ ಆಗಿ ಇವತ್ತು ಡೈರೆಕ್ಟ್ ಹೋಗ್ಬಿಡೋದು. ಎಲ್ಲೇ ಇವತ್ತು Ramoji Film City ನೋಡಿ ಕಾಟ ರಾತ್ರಿ ಮಂತ್ರಾಲಯಕ್ಕೆ ಹೋಗೋದು. ಸೊ ಬರ್ರಿ, ರೆಡಿ ಆಗಿ ಕಾಟ ಜಳಕ ಗಿಳಕ ಮಾಡ್ಕೊಂಡು ಸಿಗ್ತೇನೆ. ಬಾಯ್ ಗಾಯ್ಸ್. ನಾವು ಔಟ್ಫಿಟ್ ತೋರಿಸ್ರಿ, ಇಲ್ಲೇ ತೋರಿಸ್ತೀನಿ ನೋಡ್ರಿ. ಇಲ್ಲೇ ನಮ್ಮ ಬಾಯ್ಸ್ ಅಷ್ಟ್ರದ್ದು. ಈಗ ನಿನ್ನೆ ಚಾರ್ ಮಿನಾರ್ ತೊಗೊಂಡ್ರಿ, ಅಷ್ಟ್ರು ಸೇಮ್ ಸೇಮ್. ಎಂಟ್ರಿ ಸಂಬಂಧ ಕುಂತೇವ್ರಿ, ಟಿಕೆಟ್ ಸಂಬಂಧ. ಟಿಕೆಟ್ ಬೈ ಆದ್ಗುಟ್ಲೆ ಒಳಗೆ ಎಂಟ್ರಿ ಆಗ್ತೀವಿ. ಟಿಕೆಟ್ ತಗೊಂಡು ಮಟ್ಟ ಒಂದು ರೀಲ್ ಮಾಡಿದ್ವಿ, ನೋಡ್ಕೊಂಬರ್ರಿ.
Ramoji Film City front ಅಲ್ಲಿರುವಂತ ಒಂದು ಶಾಪಿಗೆ ವಿಸಿಟ್ ಮಾಡಿದ್ವಿ.
ಬ್ಯಾಡ್ಜ್ ಮತ್ತೆ ಟಿಕೆಟ್ ಕಾಸ್ಟ್ ನೋಡ್ರಿ ಇಲ್ಲಿ ಎಷ್ಟೈತಿ, 1784 ರೂಪಾಯಿ. ಗಾಯ್ಸ್, ಇಲ್ಲೇ ಇಷ್ಟು ತಗೊಂಡ ಮೂವಿ ಆಗಿ ನೋಡ್ರಿ, ಅಷ್ಟು ಹೌದು ಮೂವಿ. ಇನ್ನೊಂದೇನಪ್ಪ ಅಂದ್ರೆ ಇಲ್ಲಿ ಕನ್ನಡ ಮೂವಿನೂ ಆಗೈತೆ. ಆ ಕನ್ನಡ ಮೂವಿ ಯಾವ್ದು ಅಂತ ಹೇಳಿ ತೋರಿಸ್ತೇನೆ ಬರ್ರಿ. ಇಲ್ಲೇ ಇಲ್ಲೇ ಐತಿ ನೋಡ್ರಿ, ರಾಜ್ಕುಮಾರ್ ಅಂತ ಕನ್ನಡ ಮೂವಿ, ಬಲೆ ಹುಚ್ಚು. ಹೂ ಎಂಟ್ರಿ ಕೊಟ್ಟಿವಿ ಗಾಯ್ಸ್. ಗಾಯ್ಸ್ ಬಸ್ ಒಳಗೆ ಹತ್ತಿದ್ವಿ. ಗಾಯ್ಸ್ ಬಸ್ನಾಗ ಹತ್ತಿದ್ರಿ. ಈಗ ಫಸ್ಟ್ ಯಾವ ಪ್ಲೇಸ್ ತೋರಿಸ್ತಾರೋ ಗೊತ್ತಿಲ್ಲ, ತೋರ್ಸೋದನ್ನ ತೋರಿಸ್ತೇನೆ. ಸೊ ನಾವು ಬಸ್ ಹತ್ತಿ ನೆಕ್ಸ್ಟ್ ಹೋಗಿದ್ ಪ್ಲೇಸ್ Bahubali ಸೆಟ್ ನೋಡಾಕ. ಸೊ ಬರ್ರಿ ನೋಡು ಗಾಯ್ಸ್, ನಾವ್ ಹೋಗ್ತಿರೋದು Bahubali ಸೆಟ್. ಎಕ್ಸೈಟ್ಮೆಂಟ್ ಭಾಳ ಐತ್ರಿ Bahubali ಸೆಟ್ ನೋಡಾಕ, ಭಾಳ ಅಂದ್ರ ಭಾಳ. ಅಲ್ಲೊಂದ್ ಯಾವ್ದೋ ಮೂವಿ ಶೂಟ್ ಆಗತೈತಿ ನೋಡ್ರಿ, ಟ್ರೈನ್ ಮೂವಿ, ಟ್ರೈನ್ ಶೂಟ್. ಚಲೋ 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 ಚಲೋ. ಗಾಯ್ಸ್, ನಾವ್ ಬಂದ್ಬಿಟ್ವಿ Bahubali ಸೆಟ್ಗೆ.
ಬಾಹುಬಲಿ ಪಿಕ್ಚರ್ ಒಳಗ ಮಾಹಿಷ್ಮತಿ ಸಾಮ್ರಾಜ್ಯ ತೋರಿಸ್ಬೇಕಾದ್ರೆ, ಮಾಹಿಷ್ಮತಿ ಸಾಮ್ರಾಜ್ಯ ಬಾಹುಬಲಿ ಫನ್ ಅಲ್ಲಿ ತೋರಿಸ್ಬೇಕಾದ್ರೆ ಇದೇ ರೀತಿಯಾಗಿ ತೋರ್ಸಾರೆ. ಇಷ್ಟ ಸೆಟ್ ಅದು ಮಾಡಿದ್ದು. ಅದು ನೋಡ್ಲಿಕ್ಕೆ ನಮಗೆ ತುಂಬಾ ದೊಡ್ಡದಕ್ಕೆ ಕಾಣುತ್ತೆ.
ಸೆಟ್ ಒಳಗೆ ಹೊಂಟ್ವಿ guys. This is the Bahubali set. ನಮಗ ಆ ಸಾಂಗ್ ಹಾಕ್ಬಿಟ್ರಿ, ಎಂಟ್ರಿ ಕೊಟ್ಬಿಟ್ಲೆ ನಾ ಬಾಹುಬಲಿದು ಒಂಥರ ಬಾಹುಬಲಿ ಫೀಲ್ ಫಿಲ್ಮ್ ಒಳಗೆ ಬಂದ್ಬಿಟ್ಟು ಹಂಗ ಅನ್ಸಾತೈತಿ. ಗಾಯ್ಸ್ ಬರ್ರಿ, ನಂಗೆ ಎಷ್ಟಾಗತ್ತೆ ಅಷ್ಟು ತೋರಿಸ್ತೀನಿ. ನಾನು ಮೂವಿ ಅಷ್ಟು ನೋಡಿಲ್ಲ, ಬಟ್ ನೀವು ನೋಡಿರ್ತೀರಿ. This is ಗುಳಿ ನೋಡ್ರಲ್ಲ, ಜಗಳ ಅವ್ನ ಜೋಡಿ.
ಗಾಯ್ಸ್ ಅಲ್ಲಿ ನೋಡ್ರಿ ಗಾಯ್ಸ್, ಸ್ಪೀಕರ್ ನೋಡ್ರಿ, ಸೌಂಡ್ ಹೆಂಗ್ ಬರುತ್ತೆ ಇಲ್ಲಿ, ಹೆಂಗ್ ಹಾಕ್ಯಾರ ಸ್ಪೀಕರ್. ಈ ಗ್ವಾಡ್ಯಾಗ ಹಾಕ್ಬಿಟ್ಟಾರ, ಕಲ್ಲಿಂಗ ಐತ್ರಿ, ರಟ್ ಐತ್ರಿ ಪೂರಾ, ಕಲ್ ಅಲ್ರಿ ಇದು. ಮಹಿಷ್ಮತಿ ಸಾಮ್ರಾಜ್ಯ ತೇರ್ ಎಳಿತಾರಲ್ರಿ, ಇದ ನೋಡ್ರಿ ಆ ತೇರ್ ಬಾಹುಬಲಿ ಮೂವ್ಯಾಗ. ಇದು ಆ ಯುದ್ಧ ಟೈಮ್ನಾಗ ಇದು ಬಳಸ್ತಾರಲ್ರಿ, ಇದೊಂದು ಯುದ್ಧ ಸಾಮಾನು ನೋಡ್ರಿ, ಅದನ್ನ ತೋರ್ಸುಂಬ. ಗಾಯ್ಸ್ ಎಂತ ಎಂತ ಅದಾವ ಸೆಟ್ ಒಳಗೆ. ಗಾಯ್ಸ್ ನಾ ಇನ್ನೊಂದ್ಸಲ ಹೇಳ್ತೀನಿ, I am not a good blogger, but ನಾ ಟ್ರೈ ಮಾಡ್ತೀನಿ, ಅಷ್ಟ ತೋರಿಸ್ತೇನೆ ರೀ, ಮತ್ತೆ ಮುಂದೆ ಇಂಪ್ರೂವ್ ಮಾಡ್ಕೊಂಡು ಹೋಗ್ತೇನೆ ಅಷ್ಟ.
ನಿಮ್ರ
ನಿಮ್ರ
Nimda, Dozras tell me. Har tabush crack.
Bahubali ನೀವು ನೋಡಿರ್ಕಿಲ್ರಿ ರಿಯಲ್ ಆಗ ನೋಡ್ರಿ, ಅದ ನೋಡ್ರಿ ಬಾಹುಬಲಿ, ರಿಯಲಿಸ್ಟಿಕ್ ಬಾಹುಬಲಿ, ಅಮರೇಂದ್ರ ಬಾಹುಬಲಿ ಹೆಂಗದ ನೋಡ್ರಿ. ನಮ್ಮ ಬಾಹು ಇದು ಮಹೇಂದ್ರ ಸಿಂಗ್ ಧೋನಿ ಅಲ್ರಿ, ಮಹೇಂದ್ರ ಸಿಂಗ್ ಬಾಹುಬಲಿ. ಸೊ ಬರ್ರಿ, ಈಗ ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ. ಬಾಹುಬಲಿ ಸೆಟ್ ಅಂತ ಕಂಪ್ಲೀಟ್ ಆತ, ಈಗ ಹೊರಗೆ ಹೋಗಿ ಸಿಗ್ತೇನೆ ಬರ್ರಿ. ಗಾಯ್ಸ್ ಅವ ಸೂಪರ್ ಮ್ಯಾನ್ ರೀ, ಇವ ಬ್ಯಾಟ್ ಮ್ಯಾನ್, ಇವ ಸ್ಪೈಡರ್ ಮ್ಯಾನ್, ಈಗ ಗೊತ್ತಿಲ್ಲ, ಇವನೂ ಗೊತ್ತಿಲ್ಲ, ಗೊತ್ತಿದ್ರೆ ಕಮೆಂಟ್ ಮಾಡ್ರಿ.
Blue light cameras, total 16 cameras here we are having. Because of that cameras only, this camera, the chair. Look at the artist, at the same time look at the screen. You can see like Avatar is lifting up the stone. So this is how.
Camera ಎಳಿತಿದ್ ಮೀನು ಹೌ ಅದ ಹೌದು ಅದ ಹೌದು ಹೌದು ಹೌದು.
ಈ ಕ್ಯಾಮ್ರಾ
ಗಾಯ್ಸ್ ನೋಡ್ರಿ, ಅದ ಹೌದು. ಬಂದ ಮೇಲೆ ಬಾಕಿ ಮಾತೇನು. ಗಾಯ್ಸ್ ಇವೇನು ನೋಡಕತ್ತೀರಲ್ಲ, ಇವೆಲ್ಲ ಫಿಲಿಮ್ ಶೂಟಿಂಗ್ ಬೇಕಾಗಿರೋಕಂತ ಬಿಲ್ಡಿಂಗ್ಗಳು. ಇವಾಗ ನಾವು ಏನದ ಏರೋಪ್ಲೇನ್ ಮ್ಯಾಗ ಹತ್ತಾಕತ್ತೀವಿ ರೀ. ಈಗ ಸೀ this, ಇದು ಏರೋಪ್ಲೇನ್, ಅದ್ರೊಳಗೆ ಹತ್ತಾಕತ್ತೀವಿ. ಸೀಟ್ ಗೀಟ್ ಎಲ್ಲ ನೋಡೋಣ ಬರ್ರಿ. ಸುಮ್ಮ ವಿಡಿಯೋಗೋಸ್ಕರ ರೀ ಇದು ಇವ್ರು ಯೂಸ್ ಮಾಡೋದು. ಹುಬ್ಳ್ಯಾಗ ಹುಬ್ಳ್ಯಾಗ ಹುಬ್ಳಿ ಏರ್ಪೋರ್ಟ್. ನಾವು ವಿಮಾನದಾಗ ಬಂದು ಕುಂತೇವ್ರಿ. ಈಗ ಪೂರ್ತಿಯರಿಗೆ ಹೋಗುತ್ತೆ ರೀ ಬಸ್, ಇದು ವಿಮಾನ. ಗಾಯ್ಸ ನಾವೀಗ ಊಟ ಮಾಡಕ್ ಬಂದೀವ್ರಿ, ಯಾವ್ದೋ ಸಿಂಗಮ್ ಹೋಟೆಲ್. ಊಟ ಮಾಡ್ಕೊಂಡು
ಗಾಯ್ಸ್, ಇಲ್ಲೇ ನಮ್ ದೋಸ್ತ್ ಇವ ಬ್ಲಾಗ್ ಮಾಡ್ತಾನ, ಸಪೋರ್ಟ್ ಮಾಡ್ರಿ ಒಂದ್ ಸ್ವಲ್ಪ.
ಸೊ ಬರ್ರಿ ಊಟ ಮಾಡೋ ಬರ್ರಿ, ಊಟ ಮಾಡಿದ್ಮೇಲೆ ಸಿಗ್ತೇನೆ.
ಇವ್ ಹ್ಯಾಂಡ್ ಶೇಕ್ ಹ್ಯಾಂಡ್ ವಾಶ್ ಮಾಡ್ತಾನ.
ಗಾಯ್ಸ್ ಊಟ ಮಾಡಿ ಒಂದು ಐಸ್ ಕ್ರೀಮ್ ಡಬ್ಬಿ ಕೊಟ್ಟಾರಿ, ಒಂದು 150 ml ice cream ತಿನ್ನೋಣ ಬರ್ರಿ. ಇಲ್ಲ ಐತೆ ನೋಡು.
ಅಮುಗು ಡುಮುಗು ಅಮಾಲ್ ಡುಮಾಲ್. ಅಮುಗು ಡುಮುಗು ಅಮಾಲ್ ಡುಮಾಲ್. ಅಮುಗು ಡುಮುಗು ಅಮಾಲ್ ಡುಮಾಲ್. ಅಮುಗು ಡುಮುಗು ಅಮಾಲ್ ಡುಮಾಲ್.
Movie making process. For that, the set is ready. There is a live camera in that box also. जो सब तालियां तो बनते हैं हमारे स्टार्स के लिए. Please put your hands together. करके वो बैकपैक में पैसा लेके जा रहा है. You going with money, पीछे पुलिस आ रहे आपको पकड़ने के लिए. Unfortunately what happened, police face में expression, still they are enjoying the ride. Just camera. आ जाओ भाई, पैसा नहीं ले रहे हम लोग. Your name?
Veerappa.
बोल के आप किस बात के लिए वेट कर रहे हैं? जोरदार से तालियां तो बनता है इन सब के लिए. Veerappa, you doing really good. मैं आपको दूसरा फिल्म में भी लेता हूँ. Perfect man, perfect payment. Yeah, now we are going to release this movie in the next stage, that is
Guys, ಇವಾಗ ತಾನೇ ಮೂವಿ ಮ್ಯಾಜಿಕ್ ನೋಡ್ಕೊಂಡು ಆಕ್ಟಿಂಗ್ ಮಾಡ್ಕೊಂಡು ಈಗ ಹೊಂಟಿವಿ. So let's go guys. Wow, artist ನೋಡ್ರಿ ಅಲ್ಲಿ. ವಾವ್, ಇದೆ ಲಾಸ್ಟ್. ಏ ಮೊಸಳಿ ಮೊಸಳಿ ಅಲ್ಲಲ್ಲಿ ಕಟ್ಟಿಗಿ, ಏ ಅಲ್ಲಲ್ಲಿ ಕಟ್ಟಿಗಿ. ಹೆಂಗಿತ್ರಿ ನೋಡ್ಕೊಂಡ್ ಬಂದ್ರಿಲ್ಲ. ನೀರಿನಲ್ಲಿ ಬಾತುಕೋಳಿ, ನೀರಿನಲ್ಲಿ ಗುಂಗುರು ಕಪ್ಪೆ. ಅಯ್ಯಯ್ಯೋ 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 ಅಯ್ಯಯ್ಯೋ, ತಲೆ ತಿರ್ಗಾಕತ್ಲ ಏ ತರ್ಬ ಅಣ್ಣ, ಏ ತರ್ಬೋ, ಏ ತರ್ಬೋ, ಏ ತಲೆ ತಿರ್ಗಾಕ ತರ್ಬೋ.
ಸೊ ಗಾಯ್ಸ್, ಈ ವಿಡಿಯೋನ ಎಂಜಾಯ್ ಮಾಡಿದ್ದೀರ ಅಂತ ಅನ್ಕೊಳತ್ತೀನಿ. ಎಂಜಾಯ್ ಮಾಡಿದ್ರೆ ಲೈಕ್, ಶೇರ್, ಕಮೆಂಟ್ ಹಂಗೆ ಬರಲಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡೋಣ. Bye bye.